ಅತಿವೃಷ್ಟಿ ಅನಾವೃಷ್ಟಿಯಲ್ಲಿ ಹೋದಂತ ಬೆಳೆ ವಿಮೆ ಕೊಡಲೇಬೇಕು, ಕೊಡಲೇಬೇಕು. ಸಾಲ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಈಗ ಬಸವರಾಜ್ ಪಾಸ್.
ಸತತವಾಗಿ ಮೂರು ತಿಂಗಳು ಮಳೆ ಆದ್ರಿಂದ ಎಲ್ಲ ರೈತರು ಬಿತ್ತನೆ ಮಾಡಿ ಈ ವರ್ಷ ನಾವು ಬೆಳೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ಕರಿ ಎಲ್ಲರೂ ಅನ್ಕೊಂಡ್ರ ಯಾವುದು ಬೆಳೆನೂ ಇಲ್ಲ, ಏನೂ ಇಲ್ಲ.
ಹೋರಾಟ ಬೇಕೇ ಬೇಕು. ಎಲ್ಲ ತಾಲೂಕಿನಲ್ಲಿ ಸರ್ವೆ ಆಗಲೇಬೇಕು, ಆಗಲೇಬೇಕು. ಎಲ್ಲ ತಾಲೂಕಿನಲ್ಲಿ ಸರ್ವೆ ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಬೆಳೆ.
ಮೊಟ್ಟ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ಕ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿಯಲ್ಲಿ ಹಾನಿಯಾದಂಥ ಬೆಳೆ ವಿಮೆ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಹೆಸರು, ಉದ್ದು, ತೊಗರಿ, ಇವತ್ತು ಹಲವಾರು ಬೆಳೆಗಳನ್ನು ಇವತ್ತು ಫಿಫ್ಟಿ ಪರ್ಸೆಂಟ್ ಏನಪ್ಪ ಅಂತಂದ್ರೆ ನಾಶ ಆಗ್ಯದ. ಆ ನಿಟ್ಟಿನಲ್ಲಿ ಇವತ್ತು ಏನಪ್ಪ ಅಂತಂದ್ರೆ ನಾವು ಡಿ ಸಿ ಕಚೇರಿಗೆ ಎಲ್ಲ ತಾಲೂಕಿನ ರೈತ ಬಾಂಧವರ ಮುಖಾಂತರ, ಮಾನ್ಯ ಡಿ ಸಿ ಅವರ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪತ್ರವನ್ನು ನಾವು ಸಲ್ಲಿಸಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತೇನಪ್ಪ ಅಂತಂದ್ರೆ ನೀತಿ ಆಯೋಗದ ರಾಜ್ಯದ ಉಪ ಅಧ್ಯಕ್ಷರಾದ ನಮ್ಮ ಸನ್ಮಾನ್ಯ ಬಿ ಆರ್ ಪಾಟೀಲರ ನೇತೃತ್ವದಲ್ಲಿ ಅವರಿಗೆ ನಾವು ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ದೇವೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ರೈತರು ಕಂಗಾಲಾಗಿ ಪುಣೆ, ಬಾಂಬೆ ಗುಳೆ ಹೋಗ್ತಾ ಇದ್ದಾರೆ. ಇವತ್ತು ಐವತ್ತು ಪರ್ಸೆಂಟ್ ನೀರಿನಲ್ಲಿ ಇವತ್ತು ಬೆಳೆ ಹಾನಿಯಾಗ್ಯದ. ಇವತ್ತು ಹೋಗಿ ಏನದ ಅಂದ್ರೆ ಇವತ್ತು ಮೈಸೂರು, ಬಾಂಬೆ, ಪುನಃ ಇವತ್ತು ಬೆಂಗ್ ರೈತರು ಗುಳೆ ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿಗಳು ಯಾವುದೇ ತಾಲೂಕಿನಲ್ಲಿ ಹೋದ ವರ್ಷದ ಮುನ್ನೂರ ಇಪ್ಪತ್ತೈದು ಕೋಟಿ ಇನ್ಶೂರೆನ್ಸ್ ಬಾಕಿ ಅದ. ಎಲ್ಲ ತಾಲೂಕಿನಲ್ಲಿ ಇವತ್ತೇನಪ್ಪ ಅಂತಂದ್ರೆ ಸರ್ವೆ ಮಾಡಿ ಇವತ್ತು ಬಾಕಿ ಹಣ ನೀಡಬೇಕಂತ ಹೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಒಂದು ವೇಳೆ ಮಾಡಿದಿಲ್ಲ ಅಂದರೆ ನಾವು ಇಡೀ ರಾಜ್ಯದಲ್ಲಿ ನಾವು ರೈತ ಸಂಘಟನೆಗಳಿಂದ, ವಿವಿಧ ಸಂಘಟನೆಗಳಿಂದ ನಾವು ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದ. ಈ ಬೆಳೆ ವಿಮೆ ಇರ್ಬೋದು ಮತ್ತು ಬೆಳೆ ಪರಿಹಾರ ಇರ್ಬೋದು ಮತ್ತು ಎಲ್ಲ ತಾಲೂಕಿನಲ್ಲಿ ಇನ್ಶೂರೆನ್ಸ್ ಇರ್ಬೋದು, ಎಲ್ಲ ತಾಲೂಕಿನಲ್ಲಿ ಇಲ್ಲಿ ಇನ್ಶೂರೆನ್ಸ್ ಸರ್ವೆ ಮಾಡಿ ರೈತರಿಗೆ ಹಾಕಬೇಕಂತ ಹೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಒಂದು ವೇಳೆ ಹಾಕಿದಿಲ್ಲ ಅಂದರೆ ಮತ್ತೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತ ಹೇಳಿ ನನ್ನ ಹೆಸರು ಜಿಲ್ಲಾಧ್ಯಕ್ಷ ನಾಗೇಂದ್ರಪ್ಪ ತಂಬೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕಲಬುರಗಿ. ನಮಸ್ಕಾರ ಸರ್.